ಮಳೆ ನೀರ್ ಕಡಿಮೆ, ಬೋರ್ ನೀರ್ ಕಡಿಮೆ ಇದ್ರು ಸಹಿತ ಫಸಲು ಚೆನ್ನಾಗ್ ಬಂತ್, ನಮಗೆ ಖುಷಿ ಅನ್ಸೈತಿ.
ನಮಸ್ತೆ ಸರ್.
ನಮಸ್ತೆ.
KC ರವೇಶಪ್ಪರನ್ನ ತೋಟಕ್ಕೆ ಬಂದಿದ್ದೀವಿ. ಆಲೇಶ್ಪುರ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್. ಅವ್ರ ತೋಟಕ್ಕೆ ಬಂದಿದ್ದೀವಿ. ಮಾಸ್ಕೇರ್ ಅರ್ಕನಟ್ ಕಿಟ್ ಅಂತಂದು ಯೂಸ್ ಮಾಡಿದ್ರು ರೈತರು. ಇದ್ರ ಬಗ್ಗೆ ಅನಿಸಿಕೆ ಏನೈತಂತ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಸರ್, ನಮ್ಮ ಹೆಸರು ರವೇಶಪ್ಪ ಅಂತ, KC ರವೇಶಪ್ಪರು ಅಂತ.
ಹಾಂ ಸರ್.
ನಮ್ಮ ಅರಳಿ ನಾಗರಾಜ ನಮ್ಮ ಮಗ ಆಗ್ಬೇಕು ಅವರು. ನಾವೊಂದು ಕಂಪ್ನಿ ಔಷಧಿ ಹೇಳಿದೇವಿ. ಆ ಔಷಧಿಯನ್ನ ಹಾಕ್ರಿ, ಬಹಳ ಚೆನ್ನಾಗ್ ಬರ್ತೈತಿ. ನೀರ್ ಕಡಿಮೆ ಇದ್ರು ಗೊನೆ ಅದೆಲ್ಲ ಚೆನ್ನಾಗ್ ಬರ್ತೈತಿ, ಗಿಡ ಹಸಿರು ಆಗ್ತವೆ, ಯಾರು ರೋಗನೇ ಇರಲ್ಲ ಅಂತಂದ್ ಹೇಳಿದ್ರು. ಅದಕ್ಕೆ ಬಂದ್ ನೋಡ್ರಿ ಅಂತ ಸರ್ ಹೇಳಿದ್ವಿ. ಬಂದ್ ನೋಡಿದ್ರು ಅವರು. ಈಗ ಇಂತಿಂತದ್ ಇದಕ್ ಜಾಸ್ತಿ ಆಗಿದೆ, ಅದಕ್ಕೆ ಒಂದೊಂದು ಸುಳಿ ಹೋಗಿದಾವ ಅಂತಂದ್ ಹೇಳಿದ್ರು. ನಾವು ಯಾ ಗೊಬ್ಬರ ಯಾವ್ದು ಹಾಕಿಲ್ಲ, ಆಮೇಲೆ ಕೊಟ್ಟಿಗೆ ಗೊಬ್ಬರನು ಕೊಟ್ಟಿಲ್ಲ ಇದಕ್ಕೆ. ಅದಕ್ಕೋಸ್ಕರ ನಾವು ಅವ್ರಿಗೊಂದು ಕಿಟ್ ತರ ಕೇಳಿದ್ವಿ, ಕೊಟ್ ಕಳ್ಸಿದ್ರು. ಅದನ್ನ ಅರ್ಧ ಭಾಗಕ್ಕೆ ಹಾಕಿದ್ವಿ. ಆದ್ರೂ ಮಳೆ ತೊಂದ್ರೆ ಆದ್ರೂ ಸಹಿತ ಫಸಲ್ಗೆ ಏನ್ ತೊಂದ್ರೆ ಆಗಿಲ್ಲ, ಫಸಲು ಬಹಳ ಚೆನ್ನಾಗೈತಿ.
ಹಾಕ್ಲಿಲ್ ಪ್ಲಾಟಿಗೂ ಹಾಕಿರೋ
ಹಾಕಿರೋ ಪ್ಲಾಟೇ ಚೆನ್ನಾಗೈತಿ ಸರ್.
ಹಾಕಿರೋ
ಹಾಕಿರೋ ಪ್ಲಾಟೇ ಚೆನ್ನಾಗೈತಿ. ಉದುರೋದು ಒಂದ್ ಸ್ವಲ್ಪ ಕಡಿಮೆ ಐತಿ, ಹಾಕ್ಲಿಲ್ಲದು ಒಂದ್ ಸ್ವಲ್ಪ ಉದುರೈತಿ ಹಾಕ್ಲಿಲ್ಲದ್ದು.
ಅದೇ.
ಅದರಿಂದ ನಾವು ಇನ್ನೊಂದ್ಸರಿ ಮ್ಯಾಕ್ಳಕ್ಕೆ ಕಿಟ್ ಹಾಕಿ ನೆಕ್ಸ್ಟ್ ಪೂರ್ತಿ ಏಕ ಹಾಕ್ಬೇಕಂತ ಒಂದ್ ಮನಸ್ ಮಾಡಿದೀವಿ. ಮಳೆ ತೊಂದರೆ ಆಗಿರೋದ್ರಿಂದ ಒಂದ್ ಸ್ವಲ್ಪ ನಮಗೆ ಅದ್ರದ್ದು ಇದು ಸಿಗ್ಲಿಲ್ಲ. ಬಹಳ ಚೆನ್ನಾಗ್ ಬಂತ, ಇಲ್ಲ ಅಂತಂದ್ ಹೇಳಲ್ಲ ನಾವು. ಅದರಿಂದ ಬಹಳ ಚೆನ್ನಾಗೈತಿ, ಗಿಡನೂ ಹಸಿರಾಗೈತಿ, ಚೆನ್ನಾಗೈತಿ. ಇದನ್ನ ಕೆಲವರು ಬಂದ್ ನೋಡಿದ್ರು. ಈಗ ನಾವು ಅಷ್ಟೊಂದ್ ಹೇಳಕ್ ಆಗ್ಲಿಲ್ಲ, ಯಾಕಂದ್ರೆ ನೀರಿನ ತೊಂದರೆ ಇರೋದ್ರಿಂದ ಇಷ್ಟೇ ಇರ್ಬೋದು ಅಂತ ಹೇಳಕ್ ಆಗಲ್ಲ. ಆದ್ರೂ ನಮಗೇನ್ ತೊಂದರೆ ಆಗಿಲ್ಲ. ಹೋದ್ನೇ ಸರಿ ಏನ್ ಅಡಿಕ್ ಬರ್ಬೇಕ ಅದೇ ಅಡಿಕ್ ಬಂತಿ.
ಕೊಯ್ಲ್ ಆಗಿದೆ ಸರ್ ನಮ್ ತೋಟ?
ಮೂರ್ ಕೊಯ್ಲು ಆಗಿದೆ ಸರ್.
3 ಕೊಯ್ಲು ಆಗಿದೆ.
ಇಲ್ಲಿಗೆ ಒಂದು 48 ಕ್ವಿಂಟಲ್ ಅಡಿಕೆ ನಮಗೆ ಆಲ್ರೆಡಿ ಬಂದಿದೆ ಈ ಕೊಯ್ದಿರೋದು. ಈಗ ನೆಕ್ಸ್ಟ್ ಮತ್ತೆ 15 ದಿವಸ ಕೊಯ್ಬೇಕು.
ಕೊಯ್ದಿರ. ಅದೇ.
ಆದ್ರೆ ನಾವು ಹೋದ್ನೇ ಸರಿ ಒಂದ್ 80 ಕ್ವಿಂಟಲ್ ಅಡಿಕೆ ಕೊಯ್ದಿದ್ವಿ.
ಅದೇ.
ಈಗ ಇಂಥ ತೊಂದರೆಯಲ್ಲಿ ಇದನ್ನ ಹಾಕಿರೋದ್ರಿಂದ ಅಷ್ಟೇ ಆಗ್ಬಹುದು ಅಂತ ನಮ್ಮ ಅನಿಸಿಕೆ ಪ್ರಕಾರ ಹೇಳ್ತೀವಿ ನಾವು.
ಈ ಆಲೇಶ್ಪುರ ರೈತ ಬಾಂಧವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈಗ ಕಿಟ್ಟಿನ ಬಗ್ಗೆ?
ಕಿಟ್ಟಿನ ಬಗ್ಗೆ ಹಾಕ್ರಿ, ಇದ್ರ ಚೆನ್ನಾಗ್ ಬರುತ್ತೆ.
Okay, thank you sir.
ಸರಿ, thanks.